ಅಣ್ಣ, ಎರಡ್ ಸಾವಿರದ ಇಪ್ಪತ್ತೈದರಾಗ ಮೆಣಸಿನ್ಕಾಯಿ ಸ್ಥಿತಿಗತಿ ಹೆಂಗಣ್ಣ?
ಎರಡ್ ಸಾವಿರದ ಇಪ್ಪತ್ತೈದರ ಸ್ಥಿತಿಗತಿ ಎಲ್ಲ.
ಹೇಳಣ್ಣ.
ಎರಡ್ ಸಾವಿರದ ಇಪ್ಪತ್ತೈದು ಮೆಣಸಿನಕಾಯಿಯ ಸ್ಥಿತಿಗತಿಗಳು: ಲೀಜು ಇಪ್ಪತ್ತೇಳು ಸಾವಿರ, ರಂಟೆ ಕುಂಟೆ ಹೊಡೆದಿದ್ದು ಹದಿಮೂರು ಸಾವಿರ, ಆಮೇಲೆ ಬೀಜ ಬಿತ್ತಿದ್ದು ಮೂರ್ ಸಾವಿರ, ಆಮೇಲೆ ಕಳೆ ತೆಗೆಸಿದ್ದು ಎಕರೆಗೆ ಹದಿನೇಳು ಸಾವಿರ ಮೂರ್ ಸಾರಿ, ಆಮೇಲೆ ನೀರು ಕಟ್ಟಿದ್ದು ಎಕರೆಗೆ ನಾಲ್ಕು ಸಾವಿರ, ಆಮೇಲೆ ಮೆಣಸಿನಕಾಯಿ ಹರಿದದ್ದು ಮೂವತ್ತೇಳು ಸಾವಿರ, ಆಮೇಲೆ ಎಕರೆಗೆ ಗೊಬ್ಬರ ಮತ್ತು ಕ್ರಿಮಿನಾಶಕ ನಾಶಕಗಳ ವಿವರ ಕೇವಲ ಎಕರೆಗೆ ಐವತ್ತು ಸಾವಿರ. ಒಟ್ಟಾಗಿ ಸೇರಿ ಮೆಣಸಿನಕಾಯಿ ಹರಿದು ಕುಪ್ಪೆ ಹಾಕೋದ್ರೊಳಗಾಗಿ ಅದು ಎಡಿಷನಲ್ ಆಗಿ ಹದಿನೇಳು ಸಾವಿರ, ತುಳಿದದ್ದು ನೂರು ಚೀಲಕ್ಕೆ ಐದೂವರೆ ಸಾವಿರ, ಆಮೇಲೆ ತುಳಿದು ಇಲ್ಲಿಂದ ಬ್ಯಾಡಗಿ ಮಾರ್ಕೆಟ್ಗೆ ಒಯ್ದಿದ್ದು ಹದಿನೈದು ಸಾವಿರ, ಅವರ ಕಮಿಷನು ನಾಲ್ಕೂವರೆ ಸಾವಿರ. ಆಮೇಲೆ ಅವರು ಹಾಕಿದ್ದು ನಮ್ಮ ಮೆಣಸಿನಕಾಯಿ ಒಯ್ದು ಅವರಿಗೆ ಹಾಕಿ ಹದಿನೈದು ದಿನ ಅವರಿಗೆ ಉದಿರು ಕೊಟ್ಟು ನಮ್ಮ ರೊಕ್ಕ ಬೇರೆ ಕಡೆ ದುಡ್ಕೊಂಡು ಅವ್ರು ನಮಗೆ ವಾಪಸ್ ಹಾಕಿದ್ದು ಹದಿನೈದು ನಿಂತರ ದಿನಗಳ ನಂತರ ನಮಗೆ ಹಾಕಿದ್ದು ಒಂದು ಲಕ್ಷ ಅರವತ್ನಾಲ್ಕು ಸಾವಿರ, ಖರ್ಚಾಗಿದ್ದು ಎರಡು ಲಕ್ಷ ಮೂವತ್ತು ಸಾವಿರ. ಮೆಣಸಿನಕಾಯಿ ಬೆಳೆದ ರೈತರ ಪರಿಸ್ಥಿತಿ ಅದು.
No, no, no.